ಈಗ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗಿದೆ. ನಿಮ್ಮ ಫ್ರೆಂಡ್ಸ್ ತ್ರಿವಿಕ್ರಮ್ ಮತ್ತು ಅನುಷಾ ರೈ ಅವರು ಹೋಗಿದ್ದಾರೆ.
ಹೌದು. ಹೌದು, ಆ್ಯಕ್ಚುಲಿ
ಯಾರು ಬೆಸ್ಟ್ ಅನಿಸುತ್ತೆ ನಿಮಗೆ?
see <laughs> see actually Bigg Boss ನಾನು ಫ್ರಮ್ the day ಒನ್ನಿಂದ ನೋಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂತು. ಆ, ಇನ್ನೇನು ವೀಕೆಂಡ್ ಕಿಚ್ಚ ಸರ್ ಬರೋ ಟೈಮು. ಬಟ್ ಒನ್ ವೀಕಿಗೆ ನನಗೆ ಫಿಫ್ಟಿ ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ. ಆ, ಹೌದು, ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆ್ಯಸ್ ಅ ವೈಲ್ಡ್ ಕಾರ್ಡ್ ಆಗಿ. ನನಗೆ ಬಿಗ್ ಬಾಸ್ ಬಗ್ಗೆ ಏನಷ್ಟು ಆ, ಇದಿಲ್ಲ ಅನ್ನೋ ಥರ ಅಲ್ಲ, I have the knowledge Bigg Boss ಬಗ್ಗೆ. ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ ಅನುಷಾ ರೈ ಅವ್ರಿಗೆ. ಅನುಷಾ ರೈ ನನ್ನ ಬೆಸ್ಟ್ ಬಡಿ. ಅವಳು ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು, ಹೇಗಿರುತ್ತೆ ಏನು ಅಂತ ತುಂಬ ಕ್ವೆಶನ್ಸ್ ಮಾಡ್ತಿದ್ಲು. ನನಗೆ ಗೊತ್ತಿರೋಷ್ಟು ನಾನೊಂದು ನಾಲ್ಕು ಹೇಳಿದೆ. ಬಟ್ ಅವಳಿಗೆ ಒಂದೇ ಹೇಳಿದ್ದು, ನೀನು ನೀನಾಗಿರು, ಚೆನ್ನಾಗಿ ಆಡು, ಬ್ರೇವ್ ಗರ್ಲ್ ಆಗಿರು, ಧೈರ್ಯವಾಗಿರು ಅಂತಲೇ ಹೇಳಿದ್ದೆ.
ಯಾವುದು
ಬಟ್ ಸ್ವಲ್ಪ ಮ್, ಪಾಪ ನಮ್ಮ ಹುಡುಗಿ ಮಾತೊಂಚೂರು ಕಮ್ಮಿ ಆಗಿದೆ.
ಅಂದ
ಬಟ್ ನನ್ನ ನನಗೆ ನಮ್ಮ ಅನು ಬಗ್ಗೆ ನಾನು ಆ್ಯಸ್ ಅ ಪರ್ಸ್ನಲಾಗಿ ಹೇಳ್ಕೊಡೋದೇನು ಅಂತ ಅಂದರೆ, ಹೇಳೋದು ಅಂದರೆ, ಅವ್ರಿಗೆ ಯಾರಾದರೂ ಒಂದು ಇದು ಮಾಡಬೇಕು, ಅವಾಗ ಅವಳು ಫುಲ್ ಗರ್ಜನೆಯಲ್ಲಿ ಬರ್ತಾಳೆ. ಸೊ ನಮ್ಮ ಹುಡುಗಿ ಹಂಗೆ. ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಮಾತಾಡೋರು ತುಂಬ ಮಾತಾಡ್ತಿರ್ತಾರೆ, ಸೈಲೆಂಟಾಗಿರೋರು ನಾಳೆ ಮತ್ತೆ ಮಾತಾಡ್ಬೋದು. ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿಯೇ ಮಾತಾಡೋದು. ಅದರಲ್ಲಿ ನಮ್ಮ ಅನುಷಾ ಇದ್ದಾಳೆ. ಆ್ಯಂಡ್ ಸೆಕೆಂಡು ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರು ಕೂಡ ನನಗೆ ಫ್ರಮ್ ಒಂದು ತ್ರೀ ಫೋರ್ ಇಯರ್ಸಿಂದ ಪರಿಚಯ. ಅವರು ಕೂಡ ಆ್ಯಕ್ಚುಲಿ ತುಂಬ ತಾಳ್ಮೆ ಮನುಷ್ಯನಾಗಿ, ತುಂಬಾ ಎಲ್ಲರೂ ಎಲ್ಲರ ಪಕ್ಕದಲ್ಲೂ ಒಂದು ಸಪೋರ್ಟಿವ್ ಸಿಸ್ಟಮ್ ಥರ, ಆಮೇಲೆ ಎಷ್ಟು ಬೇಕು ಎಲ್ಲಿ ಬೇಕು ಅಲ್ಲಿ ಮಾತಾಡೋ ಥರ ಆ, ತ್ರಿವಿಕ್ರಮ್ ಅವರು ಕೂಡ ಆಡ್ತಾ ಇದ್ದಾರೆ. ಡೆಫಿನೆಟ್ಲಿ ನನಗೆ ಇಬ್ಬರು ಕೂಡ ಟಾಪ್ ಫೈವಿಗೆ ಬರೋದ್ರವರೆಗೂ ನನಗೆ ಬಂದರೂ ಖುಷಿ ಇದೆ.
ಒಂದು
ಆ್ಯಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ, because ನನ್ನ ಫ್ರೆಂಡ್ಸ್ ಅವರು. <laughs>
ಯಾರು ಗೆಲ್ಲಬೇಕು ಅಂತ ಆಸೆ ಏನಾದ್ರು
ಇನ್ನು ಇವಾಗ ಶುರು ಆಗಿದೆ. ತ್ರಿವಿಕ್ರಮ್ ಗೆದ್ರು ಖುಷಿ, ಅನುಷಾ ಅವ್ರು ಗೆದ್ರು ಖುಷಿ. ಈವನ್ ಬೇರೆ ಕಂಟೆಸ್ಟೆಂಟ್ಸ್ ಕೊಡು ಅವ್ರವ್ರು ಅವ್ರವ್ರ ಇದ್ರಲ್ಲಿ ರೀತಿ ನೀತಿಯಲ್ಲಿ ತುಂಬ ಚೆನ್ನಾಗಿ ಆಡಿದ್ರೆ ಯಾರು ಒಬ್ಬರು ಗೆಲುವು ಡೆಫಿನೆಟ್ಲಿ ಬೆಸ್ಟ್ ಇರೋರಿಗೆ ಆಗೋದು, because audience ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ.
ಅಂಕಶ್?
ಆ್ಯಂಡ್ ಬಿಗ್ ಬಾಸ್ ಕಿಚ್ಚ ಅವರು ಕೂಡ ಕ್ಲೀನಾಗಿ ಜನಗಳಿಗೆ ತಲುಪಿಸ್ತಾರೆ ಇವ್ರ ಬಗ್ಗೆ. ಸೊ ಡೆಫಿನೆಟ್ಲಿ ಯಾರು ಆ ಒಂದು ಜಾಗ ತಗೊಳ್ತಾರೆ ಅವರೇ ವಿನ್ ಆದರೆ I am happy.
Madam, ಇನ್ನೂ ಒಂದು ವಾರ ಆಗಿಲ್ಲ, ಆಗಲೇ ಲವ್ ಸ್ಟೋರಿಗಳೆಲ್ಲ ಶುರುವಾಗ್ಬಿಟ್ಟಿದೆ. ಅದು ನಿಮ್ಮ ಫ್ರೆಂಡೇನೆ.
ಏ ಹೌದು, <laughs> ಅಲ್ಲ, ನೋ, ಇನ್ನೂ ಇನ್ನೂ ಇವಾಗ ಶುರು ಆಗಿದೆ, ಜಸ್ಟ್ ಮಾತಾಡ್ತಾ ಇದ್ದಾರೆ.
ಸೊ ಹೌದು, ಟ್ರಯಾಂಗಲ್ ಲವ್ ಸ್ಟೋರಿ ಎಲ್ಲ ಆಗ್ತಾ ಇದೆ. ಆ, ಅಂದ್ರೆ ನೀವು ಒಪ್ಕೊಂತೀರಾ ಶುರುವಾಗಿದೆ ಅಂತ ಲವ್?
ಅಲ್ಲ, ಮಾತಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಒಂದು ಹುಡುಗನ ಜೊತೆ ಒಂದು ಹುಡುಗಿ ಮಾತಾಡಿದ್ರೆ ಅದು ಆ ಕಂಟೆಂಟ್ ಹಂಗೆ ಬರುತ್ತೆ. ಬಟ್ ಅನುಗೆ ಅದ್ರ ಬಗ್ಗೆ ಏನು ಇಂಟ್ರೆಸ್ಟ್ ಇಲ್ಲ ನನ್ನ ಪ್ರಕಾರ. ನೋಡೋಣ, ಅಕಸ್ಮಾತ್ ಅವಳಿಗೆ ಬೆಸ್ಟ್ ಬಾಯ್ ಸಿಕ್ಕಿದ್ರೆ ಅಲ್ಲಿಂದನೇ ನನ್ನ ವಿಶಸ್ ಯಾವಾಗಲೂ ಇರುತ್ತೆ.
ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನಿಸ್ತಾ ಇದೆ ಸದ್ಯಕ್ಕೆ ಈಗ ನೋಡ್ತಾ ಇರೋದ್ರಲ್ಲಿ?
ರೈಟ್ ನಾವು ನಮ್ಮ Anusha and Trivikram.
ಹಾಂ, ರೈಟ್. Oh okay, so ಅವರೇ ಗೆಲ್ಲಿ ಅಂತ.
Yeah, Trivikram ಡೆಫಿನೆಟ್ಲಿ ಡೆಫಿನೆಟ್ಲಿ ನನ್ನ ಫ್ರೆಂಡ್ಸ್ ಅಲ್ವಾ, ಸಪೋರ್ಟ್ ಮಾಡ್ತೀವಿ.
ಬಟ್ ಫಸ್ಟ್ ಡೇ ಆದಾಗ ಅವ್ರು ಸಿಕ್ಕಾಪಟ್ಟೆ ಹತ್ರ ಒಂದು ವಿಷಯಕ್ಕೆ, ಸೊ ಚಿಕ್ಕ ವಿಷಯ ಅದು ಆ್ಯಕ್ಚುಲಿ.
ಸಿ, ನಾನು ಬಿಗ್ ಬಾಸ್ಗೆ ಹೋಗಿದ್ದೀನಿ, ನನಗೊಂದು ಸಣ್ಣದಾಗಿಯೇ ಅದ್ರ ಬಗ್ಗೆ ಗೊತ್ತಿದೆ. ಯಾರಾದರೂ ಒಬ್ಬರು ಸಡನ್ನಾಗಿ ಇನ್ನೂ ಪರಿಚಯನೇ ಆಗಿರಲ್ಲ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆದಮೇಲೆ ಯಾರಾರ ಹೇಳಿದ್ರೆ ಅಯ್ಯೋ ನನ್ನ ಫ್ರೆಂಡ್ ಹೇಳ್ತಿದ್ದಾರೆ ಬಿಡು ಅಂತ ಅಂತೀವಿ. ಬಟ್ ಹೋಗಿದ್ದ ದಿನನೇ ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಸಡನ್ನಾಗಿ ನಮಗೆ ಬೆಟ್ ಮಾಡ್ತಾರೆ ಅಂದಾಗ ಅಫ್ಕೋರ್ಸ್ ಎಮೋಷ್ನಲ್ ಆಗ್ತಾರೆ. ಆ್ಯಂಡ್ ಅನು ಡೆಫಿನೆಟ್ಲಿ ನನಗೆ ಗೊತ್ತಿದೆ ಅವಳ ಬಗ್ಗೆ, ತುಂಬ ಅವಳು ಇನ್ನೋಸೆಂಟ್ ಜೊತೆಗೆ ಎಮೋಷ್ನಲ್ ಅವಳು. ಅವಳಿಗೆ ನಾನೇ ಎಷ್ಟೊಂದು ಸಲ <laughs> ಜೋರು ಮಾಡಿದ್ರೆ ಅತ್ತು ಬಿಡ್ತಾಳೆ. So yeah, she is very sweet. But ಎಲ್ಲ ಗೇಮ್ ಅಂತೂ ಡೆಫಿನೆಟ್ಲಿ ಚೆನ್ನಾಗಿ ಆಡ್ತಾಳೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಸೊ ನೋಡೋಣ.
Thank
Thank you, thank you guys.
Thank you ma'am, thank you.
thank ma'am. ನಿಮ್ಮ ಸಿನಿಮಾಗಳು ಬರ್ತಿದೆ, ಒಂದು ಸಿನಿಮಾ ಶೂಟಿಂಗ್ ಕೂಡ ನಡೀತಿದೆ, ಅದ್ರ ಬಗ್ಗೆ ಅಪ್ಡೇಟ್ ಅಪ್ಡೇಟ್ ಹೇಳೋದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಪ್ರಿಯಾಂಕಾ ತಿಮ್ಮೇಶ್. ನಂದು ಕುಟೀರ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಮುಗ್ದಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಂದರೆ ಸಾಂಗ್ಸು ಮತ್ತು ಕ್ಲೈಮ್ಯಾಕ್ಸ್ ಬ್ಯಾಲೆನ್ಸ್ ಇದೆ. ಸೊ ಕೋಮಲ್ ಸರ್ ಜೊತೆ ಇದು ನನ್ನ ಮೊದಲನೇ ಸಿನಿಮಾ, ತುಂಬ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಹಾರರ್ ಬೇಸ್ ರೊಮ್ಯಾಂಟಿಕ್ ಮೂವಿ ಇದು, ಚೆನ್ನಾಗಿದೆ. ಇನ್ನು
ತುಂಬ ತುಂಬ ಗ್ಯಾಪ್ ಆಗಿದೆ ನಿಮ್ಮ ಸಿನಿಮಾಗಳು ಬಂದು.
ಅದು ಆ್ಯಕ್ಚುಲಿ ಗ್ಯಾಪ್ ಅಂತ ಅಲ್ಲ, ನಾನು ನನಗೆ ಯಾವುದು ಬ್ಯಾಕ್ ಟು ಬ್ಯಾಕ್ ಅನ್ನೋದಕ್ಕಿಂತ ನನ್ಗೆ ಯಾವ ಸಿನಿಮಾ ಬರುತ್ತೆ ಅದು ಚೂಸ್ ಮಾಡಿ ನಾನು ಮಾಡೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಬಿಟ್ಟರೆ ನಾನು ಎಲ್ಲೂ ಗ್ಯಾಪ್ ಸಿನಿಮಾಗೆ ಅಂತ ಕೊಟ್ಟಿಲ್ಲ.
ಹ್ಞೂ
ನಾನು ಸತತವಾಗಿ from the day one Ganapa ಟೈಮಿಂದನೂ ಅದೇ ಸಿನಿಮಾದ ಪ್ರಯತ್ನದಲ್ಲೇ ಇದ್ದೀನಿ ನಾನು. ಸೊ ಗ್ಯಾಪ್ ಅಂತ ಮಾತ್ರ ಹೇಳ್ಬಿಡಿಯಪ್ಪ ಅದು.
ಸಿಕ್ಕಾಪಟ್ಟೆ ಗ್ಯಾಪ್ ಆಗಿದೆ ಮ್ಯಾಮ್.
ನೋ, ಅದು ನಿಮಗೆ ಗ್ಯಾಪ್ ಅನ್ನಿಸ್ಬೋದು, ಬಟ್ ನಂದು ನಂದೊಂದು ಟಾರ್ಗೆಟ್ ಸಿನಿಮಾಸ್ಗಳಂತ ಇರುತ್ತಲ್ಲ. ನಾನು ಈಗ ನಾನು ನನಗೆ ಬರೋ ಸಿನಿಮಾಗೂ ನಾನು ಚೂಸ್ ಮಾಡೋ ಸಿನಿಮಾಗೂ ನನ್ನನ್ನು ಆಯ್ಕೆ ಮಾಡೋ ಸಿನಿಮಾಗೂ ವ್ಯತ್ಯಾಸ ಇದೆ. ಸೊ ನನ್ನನ್ನು ಯಾವ ಸಿನಿಮಾ ಆಯ್ಕೆ ಮಾಡುತ್ತೆ ಆ ಸಿನಿಮಾಗೋಸ್ಕರ ಕೆಲಸ ಮಾಡೋಳು ನಾನು. ಸೊ ನೋಡೋಣ, ನಡೀತಾ ಇದೆ.